ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ದ್ವಾಸೆ ಮಾಡೀವ್ರಿ. ದ್ವಾಸೆ ಎದ್ರು ಅಂದ್ರ ಇಲ್ಲಿ ತೋರಿಸ್ತೀವಿ ನೋಡ್ರಿ ಏನೇನು ತಗೊಂಡಿದೀವಿ ಅನ್ನೋದು. ಈ ರೀತಿ ಕಲರ್ ಅಂತೂ ಭಾರಿ ಆಗ್ಯಾವ್ರಿ, ಅಗ್ದಿ ಬೆಸ್ಟ್ ಆಗ್ಯಾವು ಪೇಪರ್ ದೋಸೆ ಇವು. ಇಲ್ಲಿ ನೋಡ್ರಿ, ಈಗ ಇವು ನೋಡ್ರಿ ಮೆಂತೆ ಅದಾವ್ರಿ, ಇವು ಸಾಬುದಾನಿ ಅದಾವ್ರಿ, ಇವು ಹೆಸರು ಬ್ಯಾಳೆ ಅದಾವ್ರಿ, ಇವು ಉದ್ದಿನ ಬ್ಯಾಳೆ ಅದಾವ್ರಿ, ಇಲ್ಲಿ ತೊಗರಿ ಬ್ಯಾಳೆ ಅದಾವ್ರಿ, ಇವು ಚನ್ನಂಗಿ ಬ್ಯಾಳೆ ಅದಾವ್ರಿ, ಇವು ಕಡ್ಲಿ ಬ್ಯಾಳೆ ಅದಾವ್ರಿ. ಇಲ್ಲೇ 1 ಕಪ್ ಅಕ್ಕಿ ಐತ್ರಿ. ಅವು 5 ಥರ. ಇಲ್ಲಿ ನೋಡ್ರಿ, ಫಸ್ಟ್ ಅಕ್ಕಿ ಹಾಕಾಕತ್ತೀವ್ರಿ ನಾವು. ಅಕ್ಕಿ ಆದ ನಂತರ ಇಲ್ಲಿ ನೋಡ್ರಿ ತೊಗರಿ ಬೇಳೆ ಹಾಕಿದ್ವು. ಇವು ಹೆಸರು ಬೇಳೆ ಅದಾವ್ರಿ. ನೋಡ್ರಿ, ಈಗ ಹೆಸರು ಬೇಳೆ ಆದ ನಂತರ ಇವು ಉದ್ದಿನ ಬೇಳೆ ಅದಾವ್ರಿ. ಉದ್ದಿನ ಬೇಳೆ ಆದ ನಂತರ ಇವು ಕಡ್ಲಿ ಬೇಳೆ ಅದಾವ್ರಿ. ಕಡ್ಲಿ ಬೇಳೆ ಆದ ನಂತರ ಇವು ಕೆಂಪು ಬೇಳೆ ಅದಾವ್ರಿ, ಚೆನ್ನಾಗಿ ಬೇಳೆ. ಇವು ಮೆಂತೆ ಕಾಳು ಅದಾವ್ರಿ. ಇವು ಈಸಿ ತಗೊಂಡಿವ್ರಿ ಇವತ್ತರನ್ನ. ಇವು ಸಾಬುದಾನಿ ಅದಾವ್ರಿ, ಸಬ್ಬಕ್ಕಿ ಅತ್ತಾರಲ್ರಿ ಅವು ಅದಾವ್ರಿ. ಈಗ ನೋಡ್ರಿ, ಅಷ್ಟು ಸೇರಿ ನೀರು ಹಾಕಿ ಸ್ವಚ್ಛಂಗೆ ತೊಳ್ಕೊಬೇಕ್ರಿ ಇವ್ನ ಫಸ್ಟ್. ಅವು ಹೆಸರು ಬೇಳೆ, ತೊಗರಿ ಬೇಳೆ, ಉದ್ದಿನ ಬೇಳೆ, ಕೆಂಪು ಬೇಳೆ, ಇವು ಕಡ್ಲಿ ಬೇಳೆ ಎಲ್ಲ ಥರ ಒಂದ ಸವನ ಬಟ್ಟದ್ಲೆ ತಗೊಂಡ್ರ ಇವನ್ನೇನೈತಿ ಮೆಂತ್ಯಕಾಳ ಸಾಬುದಾನಿ ಈಸೀಸ ತಗೊಂಡಿವ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಪೂರ್ಣ ಕ್ಲೀನಾಗಿ ತೊಳ್ಕೊಬೇಕ್ರಿ ಇವನ್ನ ಫಸ್ಟ. ಒಂದ್ಸಲ ಬಿಟ್ಟು ಎರಡು ಸಲ ತೊಳಿಬೇಕ್ರಿ. ಈಗ ನೋಡ್ರಿ, ರಾತ್ರಿ ನೆನೆ ಇಟ್ಟಿದ್ದೀವ್ರಿ ನಾವು. ನೆನೆ ಇಟ್ಟ ಈ ರೀತಿ ಚಲೋ ತಂಗೆ ನೀರು ಬಸದ ಇಲ್ಲಿ ಮಿಕ್ಸಿಗೆ ಹಾಕೊಳಕತ್ತೀವಿ ನೋಡ್ರಿ. ಅವತರನ ಅಷ್ಟು ಸೇರೇನ ಅಕ್ಕಿ ಮಾತ್ರ ಒಂದ ಕಪ್ ಹಾಕಿವ್ರಿ ಕರೆಕ್ಟ್ ಹಂಗೆ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಹಾಕಾಕತ್ತೀವ್ರಿ. ಎಡ್ಡ ಮೆಣಸಿನ್ಕಾಯಿ ಹಾಕಿವ್ರಿ. ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿವ್ರಿ. ಹಸಿ ಶುಂಠಿ ಹಾಕಿ ಇಲ್ಲಿ ಮಿಕ್ಸಿಗೆ ಹಾಕೊಂಡ ಬರ್ತೀವಿ ನೋಡ್ರಿ ನಾವು ತರನ. ನೋಡ್ರಿ, ಈಗ ಅಗ್ದಿ ಸಣ್ಣಂಗೆ ಹಾಕೋಬೇಕ್ರಿ ಮಿಕ್ಸಿಗೆ. ನಾವು ಎಷ್ಟು ಸಣ್ಣ ಹಾಕ್ತೀವೋ ಅಷ್ಟು ತೀಡಾಕ ಚಲೋ ಅನಿಸ್ತತಿ. ದ್ವಾಸೆ ಅಗ್ದಿ ತಿಳು ಆಕ್ಕವ್ರಿ. ನೋಡ್ರಿ, ಇಲ್ಲೇ ಎರಡನೇ ಸಲನೂ ಹಾಕೊಂಡ್ ಬಂದೀವು ನೋಡ್ರಿ. ಈಗ ಈ ರೀತಿ 3 ಸಲ ಆಗೈತ್ರಿ ಅದು. 3 ಸಲ ಹಾಕೊಂಡ್ ಬಂದೀವ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಸೋಡಾ ಹಾಕಿವ್ರಿ. ಸೋಡಾ ಆದ ನಂತರ ಇದು ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ.
ಉಪ್ಪು ಹಾಕಿದ್ದಿಂದ ಪೂರ್ತಿ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕ್ರಿ ಅದು. ಈ ರೀತಿ ದೋಸೆ ಒಂದ್ಸಲ ಮಾಡ್ಕೊಂಡ ತಿಂದ ಹೆಂಗಾಗೈತೆ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ಹೇಳ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ತಿಳು ಅಂದ್ರ ಪೂರ್ತಿ ತಿಳು ಆಗ್ಯಾವ್ರಿ. ಇಲ್ಲಿ ನಾವು ಮಾಡೋದು ತೋರಿಸ್ತೀವ್ರಿ ಈಗ ಯಾವ ರೀತಿ ತಿಳು ಆಗ್ಯಾವ ಅನ್ನೋದನ್ನು. ಮಿಕ್ಸಿಗೆ ಹಾಕಿದ ಗುಪ್ಲೇನ ಮಾಡಾಕತ್ತೀವ್ರಿ, ನಾವೇನ ನೆನೆ ಇಟ್ಟಿಲ್ಲ. ಅಕ್ಕಿ ಮಾತ್ರ ಅವ ಎಲ್ಲ ಥರ ಕಾಳು ಏನೈತಿ ರಾತ್ರಿನ ನೆನೆ ಇಟ್ಟದೀವ್ರಿ. ಇಲ್ಲಿ ನೋಡ್ರಿ, ತವಾ ಅಂತೂ ಕಾದತಿ, ಹಿಟ್ಟಂತೂ ಹಾಕಾಕತ್ತೀವ್ರಿ. ಈ ರೀತಿ ಫಸ್ಟ್ ನೀರು ಗೊಜ್ಜೆ ಒರಿಸ್ ತೆಗದ ನೋಡ್ರಿ, ನಾವು ಎಷ್ಟು ದೊಡ್ಡ ಮಾಡ್ತೀವಿ ಅಷ್ಟು ದೊಡ್ಡ ಆಗ್ಯಾವ್ರಿ ದೋಸೆ, ಅಷ್ಟು ಚಂದ ಎದ್ದವ್ರಿ. ಮತ್ತ ನೋಡ್ರಿ, ಒಂದು ಸ್ವಲ್ಪ ಮ್ಯಾಗಿಂದ ಹಸಿ ಹಿಟ್ಟೆಲ್ಲ ಹೋದ ನಂತರ ಈ ರೀತಿ ಎಣ್ಣೆ ಹಾಕ್ಬೇಕ್ರಿ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಎಲ್ಲ ಕಡೆ ಹಾಕಿಸಿಂದ ಹಿಂಗ ಅದ ಬ್ರೆಸ್ಲೆ ವರ್ಷಾಡಿ ಬಿಡೋದ್ರಿ. ನೋಡ್ರಿ, ಈಗ ತೆವಿ ಕಡಕ್ಕ ಕಾದಿರ್ಬೇಕ್ರಿ ಫುಲ್ಲ. ಹಾಕೋ ಮುಂದೆ ಮಾತ್ರ ಸ್ಲೋ ಇಟ್ಟನ ಹಾಕೋದ್ರಿ. ಅಗ್ದಿ ಸಣ್ಣಂಗೆ ಉರಿ ಇಟ್ಟು ನಾವು ಎಷ್ಟು ಚಂದ ಬೇಯಿಸ್ತೀವ್ರಲ್ಲ ಅಷ್ಟು ಚಂದ ಕುರು ಕುರು ಗರಿ ಗರಿಯಾಗಿ ಬೇದ್ ಬರ್ತಾವ್ರಿ. ಇದಕ್ಕೇನ ಸಕ್ರಿ ಹಾಕಿಲ್ರಿ, ಕಲರನ ಇಷ್ಟು ಚಂದ ಆಗ್ಯಾವ್ರಿ ಇವು. ನೋಡ್ರಿ ಇಲ್ಲೇ ಈ ರೀತಿ ಸಕ್ರಿ ಈಗ ಅಕ್ಕಿ ಉದ್ದಿನ ಬೇಳೆ ಮಾಡೋ ಮುಂದೆ ಯಾವ ರೀತಿ ನಾವು ಸ್ವಲ್ಪ ಸಕ್ರಿ ಹಾಕಿ ಕಲರ್ ಬರ್ಸ್ತೀವ್ರಲ್ಲ ಆ ರೀತಿ ಕಲರನ ಹಂಗಾಗ್ಯಾವ್ರಿ. ನೋಡ್ರಿ, ಈಗ ಒಂದು ಸ್ವಲ್ಪ ಎಲ್ಲಿ ಏನು ಇದಾಗಿಲ್ಲ, ಅಷ್ಟು ಚಂದ. ನೋಡ್ರಿ, ಈಗ ಒಳಗಿನ ಸೈಡುನು ಹೆಂಗೆ ಲೈನ್ ಲೈನ್ ಕಾಣ್ತತಿ, ಈ ರೀತಿ ತಿಳುವಾಗ್ಯಾವ್ರಿ. ಈಗ ನೋಡ್ರಿ, ಮತ್ತೆ ಎರಡನೇದು ಹಾಕಿ ಈ ರೀತಿ ಒಂದು ಕಾಟನ್ ಬಟ್ಟೆ ತಗೊಂಡ ಒರಿಸಿ ಕ್ಲೀನ್ ಮಾಡ್ಕೊಂಡ್ ಕೇಸಿಂದ ಮತ್ತೆ ಹಾಕಿ ಬಿಡೋದ್ರಿ. ನೋಡ್ರಿ, ಈಗ ಎರಡನೇದನ್ನು ಹಾಕಾಕತ್ತಿದೀವು. ನೋಡ್ರಿ, ಈ ರೀತಿ ನೋಡ್ರಿ, ಈಗ ಎಷ್ಟಿಟ್ಟು ದೊಡ್ಡ ಮಾಡಾಕತ್ತಿದೀವಿ ಅನ್ನೋದ್ರಿ. ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಇಷ್ಟಿಟ್ಟು ದೊಡ್ಡ ಆಗ್ಯಾವ್ರಿ ಇವು. ಒಂದು ಸ್ವಲ್ಪ ನೀವು ಬೆನ್ನಿದ್ರೆ ಬೆಣ್ಣೆ ಹಾಕ್ಬೋದ್ರಿ, ನಾವಂತರೂ ಎಣ್ಣೆನ ಹಾಕಿದೀವ್ರಿ, ಬೆಣ್ಣೆ ಏನಿಲ್ಲ. ನೋಡ್ರಿ, ಈಗ ಈ ರೀತಿ ಕಲರ್ ಬರುವವರೆಗೂ ಉರಿ ಅಗ್ದಿ ಸ್ಲೋ ಇಟ್ಟು, ನಿಮಗೆ ಎಲ್ಲ ಕಡೆ ಉರಿ ಹತ್ತೋದಿಲ್ಲ ಅಂದ್ರೂ ಅದನ್ನ ತವಾ ಏನೈತಿ ಆ ಕಡೆ ಈ ಕಡೆ ಸರ್ಸ್ಯಾಡಿ ಈ ರೀತಿ ಇದನ್ನ ಮಾಡ್ಕೋದ್ರಿ ಕಡಕ್ಕಂಗೆ.
ನೋಡ್ರಿ ಈಗ ಎಷ್ಟು ಚಂದ ಆಗ್ಯಾವ್ರಿ. ನೋಡ್ರಿ ಇಲ್ಲಿ ಯಾವ ರೀತಿ ಇದಾಗ್ಯಾವ ಅನ್ನೋದು ತೋರ್ಸಾತೀವಿ ನೋಡ್ರಿ. ಇದು ಒಂದ ಎರಡನೇದನ್ನು ರೆಡಿ ಆತ್ರಿ. ನೋಡ್ರಿ ಈಗ ಇದನ್ನು ತೆಗೆದು ತೋರಿಸ್ತೀವಿ ನೋಡ್ರಿ ಯಾವ ರೀತಿ ತಿಳು ಆಗೈತೆ ಅನ್ನೋದು. ಇಷ್ಟು ಚಂದ ಕಲರ್ ಬಂದವ್ರಿ, ಭಾರಿ ಬೆಸ್ಟ್ ಆಗ್ಯಾವು ನೋಡ್ರಿ. ಈಗ ಮಾಡಿದಂಥ ದೋಸೆ ತಂದು ಇಲ್ಲಿ ಪ್ಲೇಟಿಗೆ ಸರ್ವ್ ಮಾಡಾಕ್ತೀವ್ರಿ. ಅಲ್ಲಿ ಮೊಸರ ಪುಟಾಣಿ ಚಟ್ನಿ ಇಟ್ಟಿವ್ರಿ, ಇಲ್ಲಿ ಸಾಂಬಾರ್ ಇಟ್ಟಿವ್ರಿ, ಇಲ್ಲಿ ಬಟಾಟಿ ಬಾಜಿ ಇಟ್ಟಿವ್ರಿ. ನೋಡ್ರಿ ಇದು ಎಲ್ಲ ಥರ ಮಿಕ್ಸ್ ಕಾಳಿಂದ ದೋಸೆದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತಾರೆ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ಇವು ಕಾಳು ದಿನಸದ್ದು ಏನು ತಿಂತೀವ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಎಲ್ಲರಿಗೂ ನಮಸ್ಕಾರ.